ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಹಾಗೂ ಪ್ರಗತಿಪರ ಕನ್ನಡ ಸಂಘಟನೆಗಳ ಒಕ್ಕೂಟದಿಂದ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಪಟ್ಟಣದ ಆರ್ಎಂಸಿ ಆವರಣದಲ್ಲಿ ಸಮಾವೇಶಗೊಂಡ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರಮುಖ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಪದಾಧಿಕಾರಿಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಮತ್ತು ಗೂಡ್ಸ್ ಆಟೋ ಚಾಲಕ ಮತ್ತು ಮಾಲೀಕರು, ಪ್ಯಾಸೆಂಜರ್ ಆಟೋ ಚಾಲಕ ಮಾಲೀಕರುಗಳು, ಲಾರಿ ಚಾಲಕ ಮಾಲೀಕರುಗಳು ಪಟ್ಟಣದ ಆರ್ಎಂಸಿ ರಸ್ತೆಯಿಂದ ಹೊರಟು ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆಯ ಮೂಲಕ ಹೋರಾಟಗಾರರು, ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು.
ಸಾರ್ವಜನಿಕರ ಸಾರ್ವಜನಿಕರ ಹಿತವನ್ನು ಕಾಯದ ಸರ್ಕಾರಗಳಿಗೆ, ಸಾರ್ವಜನಿಕರ ಹಿತವನ್ನು ಕಾಯದ ಎಂಪಿಗಳಿಗೆ, ಸಾರ್ವಜನಿಕರ ಹಿತವನ್ನು ಕಾಯದ ರಾಜ್ಯ ಮಂತ್ರಿಗಳಿಗೆ ಇಳಿಸಿ, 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 ಇಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಕುಮಾರ್.
ಇದೇ ಮಾಡ್ಕೊ, ಇದೇ ಮಾಡ್ಕೊ. ನಿಮಗೆ ಅಂತ ಒಂದು ಇವತ್ತು ಚಿಕನ್ ಬಿರಿಯಾನಿ ಊಟನೇ ಸಿಕ್ಕಿದಾಗ ಆಯ್ತು. ನೋಡಿ ಹೆಂಗೆ ಇದು ಫೋಟೋ ಹಾಕೊಂಡ್ಬಿಡ್ಬೇಕಾದ ಟಿ ವಿಯವರು ಅಂತ. ಈ ಕಡೆ ಮಾಡು. Super bye.
ಅತ್ತ ಮನ್ ಮಕ್ಕಳಷ್ಟು ಬುದ್ಧಿ ಬರ್ರಂತ ಮೈಕಳಿಗೆ. ಓ ಮತ್ತೆ ಬಂದ್ಬಿಟ್ರೆ ಆಟೋದವರು ತೋರಿಸ್ಬೇಕು, ಅವನೇ ಕೊಡ್ತಾನೆ ಆಯಾಜು ಅಂತ. ಸದ್ದು ಮಾಡಬೇಡ ದಯಮಾಡಿ. ಓ ನಾಲ್ಕು ಅಮ್ಮ ಪಿಜ್ಜ ಬಂದಕ್ಕ ಡ್ರೈವರ್ ನಾಲ್ಕು ಅವರು ಮದುವೆ ಮಾಡ್ಕೊಂಡು ನೋಡ್ರಿ ಒಂದು ಕೆಲಸ ಕರೆ. ಓಹೋ, ಪೇಪರ್ ಪತ್ರಿಕೆ ಅಂತ ಒಂದು ಅರ್ಥ ಸ್ಥಳ ತುಲಿಯಾಗಿ ಗೋರ್ಕೊಂಡು ಅದು ರೈತ ಸಂಘ ತಗೋತಾರೆ.
ಈ ತರ ಒಂದು ವಿಚಾರ ಗೊತ್ತಿದ್ರು ಕೂಡ ನೀವು ಯಾರಿಗೆ ಜವಾಬ್ದಾರಿ ಕೊಟ್ಟು ಹೋದ್ರೆ ತಮ್ಗಾರು ತಿಳಿಸ್ಬಿಟ್ಟು ಹೋಗ್ಬೇಕು, ಈ ತರ ಇದೆ ಅಂತ. ಹಂಗಾಗಿ ಅವ್ರ ಮೇಲೆ ಒಂದು ನೋಟಿಸ್ ಜಾರಿ ಮಾಡಬೇಕು ನಮ್ಮ ಒಂದು ಮನವಿ ಅದು. ಅದಕ್ಕೆ ನಮ್ಮ ಸ್ನೇಹಿತರು ಮತ್ತೆ ಆ, ನಮ್ಮ ರೈತ ಮುಖಂಡರೆಲ್ಲ
ಬಸವರಾಜಣ್ಣ ಮಾತಾಡಿ, ಎದ್ದೇಳಿ. ಮಂಡಳಿ ಗಮನಕ್ಕೆ ತರಬೇಕಾದದ್ದು ಯಾರ ಜವಾಬ್ದಾರಿ ಸರ್? ನಾವು ಹೋರಾಟಗಾರರು, ನಾವು ಇಂಥ ದಿನ ಇಂಥ ವಿಚಾರವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಮಾಧ್ಯಮ ಮುಖಾಂತರ ತಿಳಿಸ್ತೀವಿ, ಮತ್ತೆ ಪೊಲೀಸ್ ಇಲಾಖೆ ಗಮನಕ್ಕೆ ತರ್ತೀವಿ. ಮುಂದಿನ ಕೆಲಸ ಯಾರು? ಅಲ್ಲ ಸಾಹೇಬ್ರೆ, ಯಾರ್ದು ಅಂತ ನಾನು ಕೇಳ್ತಾ ಇರೋದು. ಈಗ ನಿಮ್ ಗಮನಕ್ಕೆ ತರೋದು, ದಂಡಾಧಿಕಾರಿಗಳ ಗಮನಕ್ಕೆ ತರೋ ಅಂತ ಇದು ಯಾರ್ದು? ಹೌದು ಹೌದು ಸಾಹೇಬ್ರಿಗೆ ಹೇಳಿದಾರೆ ಅದನ್ನೇ.
ಹೌದು, ನಿನ್ನೆನೂ ಕೂಡ ಅವ್ರು ಮಾಹಿತಿ ಕೊಡ್ಬೇಕಿತ್ತು.
ಈಗ ಈ ಮಾಹಿತಿ ನಾವೇನಾದ್ರೂ ಸಡನ್ ಆಗಾದಂತ ಸಂದರ್ಭದಲ್ಲಿ ಅವ್ರು ಇಲ್ಲ ಅಂದ್ರೆ ನಾವು ಒಪ್ಕೋತೀವಿ.
ಅವರು ನಮಗೆ ಮಾಹಿತಿ ಕೊಟ್ಟ ತಹಸೀಲ್ದಾರ್ಗೆ ಅಂತ ಕೇಳಿರಲ್ಲ, ಅವರು ಕೊಡ್ಬೇಕು.
ಮೂರು ದಿನದ ಮುಂಚಿತವಾಗಿ ನಾವು ಇದನ್ನ ಗಮನಕ್ಕೆ ತಂದಿರೋ ಉದ್ದೇಶದಿಂದ ದಂಡಾಧಿಕಾರಿಗಳು ಇಲ್ಲಿ ಇರ್ಬೇಕು ಅಲ್ವೇ? ಅದು ಯಾರು ಅದ್ರ ಜ ಹೊಣೆಗಾರರು ಯಾರು, ಜವಾಬ್ದಾರಿ ಯಾರು?
ತಮ್ಮ ಗಮನಕ್ಕೆ ಏನು ಸರ್ ಅವರು
ಆ ಕಡೆ ಎಲ್ಲ protest ಇದೆಯಾ?
ಸಾರ್ವಜನಿಕ
protest ಇದ್ದು ಮಾಹಿತಿ ಇತ್ತು, ಬೃಹತ್ ಪ್ರತಿಭಟನೆ ನಡೀತದೆ. ಮಾಹಿತಿ ಇತ್ತು ಇಲ್ಲ ಅಂದ್ರೆ ಅದು ಯಾವ ನಿರ್ಲಕ್ಷ್ಯ? ಮೊದಲು ನಿರ್ಲಕ್ಷ್ಯ ಅಂದ್ರೆ ಈಗಲೂ ನಿರ್ಲಕ್ಷ್ಯನಾ?
ಅದು ಒಂದು ಎರಡು ಹಲವಾರು ಬಾರಿ ನಮ್ಮ ಹೋರಾಟಗಳಲ್ಲೆಲ್ಲ
ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಅಂತ ಏನು ಅನ್ಕೊಂಡಿದಾರ?
ಅಂದ್ರೆ ದೊಡ್ಡ ಮಟ್ಟದ ಅಧಿಕಾರಿಗಳು ಇರ್ತಾರೆ, ಆಫೀಸ್ ಅಂದ್ಮೇಲೆ ಯಾರು ಇಲ್ಲದೆ ಇರಲ್ಲ.
ಒಂದ್ಸರಿ ತಮಗೆ ಮನವಿ ಕೊಟ್ಟವು ನಾವು,
ಅಂದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಮಾಡಿದಂತ ಸಂದರ್ಭಗಳಲ್ಲಿ ಸಂಬಂಧಪಟ್ಟವ್ರು ಇರಬೇಕು ಅನ್ನೋದು ನಮ್ಮೊಂದು ಆಗ್ರಹ ಇದೆ.
ಇದ್ರ ಪ್ರತಿಭಟನೆಯಲ್ಲೂ ನಿರ್ವಹಿಸ್ಕೊಳ್ರಿ ಮನವಿನ ಅಂತ.
ಅದು ಮುಂದಿನ ದಿನಗಳಲ್ಲಿ ದಯಮಾಡಿ ಈ ರೀತಿಗೆ ಅವಕಾಶ ಮಾಡಿಕೊಡ್ಬಾರ್ದು.
ಅವ್ರ ಮೇಲೆ ನೋಟಿಸ್ ಜಾರಿ ಮಾಡಬೇಕು.
ಖಂಡಿತವಾಗಿ ನಮ್ಗೆ ತುಂಬಾ ಸಂತೋಷ ತಾವಿರೋದು
ನೀವು ನೋಟಿಸ್ ಜಾರಿ ಮಾಡ್ತೀವಿ ಅವ್ರಿಗೆ ಅಂದ್ರೆ ನಿಮಗೆ ಮನವಿ ಕೊಡ್ತೀವಿ ನಾವು.
ಅಂದ್ರೆ ಇದು ಮತ್ತೆ ಮತ್ತೆ ಮರುಕಳಿಸ್ಬಾರ್ದು.
ನೀವು ಮಾತಾಡಿದ್ಮೇಲೆ
ಅಕಸ್ಮಾತ್ ತಾವು ಇಲ್ಲದೆ ಇದ್ರೆ ಆ ಸಂದರ್ಭಗಳಲ್ಲಿ ಬಂದಂತವ್ರು ನಿರಾಶೆ ಆಗಬಾರ್ದು ಅನ್ನೋ ಉದ್ದೇಶ.
ಅವ್ರಿಗೆ ಅವ್ರಿಗೆ ನೀವು ನೋಟಿಸ್ ಜಾರಿ ಮಾಡ್ತೀವಿ ಅಂದ್ರೆ ನಿಮ್ಗೆ ಮನವಿ ಕೊಡಕ್ಕೆ ನಮ್ಮ
ಪ್ರತಿಭಟನೆ ಅಂತ ಎಲ್ಲಾ ಸಂಘಟನೆ ಕೈ ಕೈ ಜೋಡಿಸೈತೆ ಅಂತ ಗೊತ್ತಿದೆ ಸರ್. ಈಗ ಮಾಡಿ ಏನ್ ಕ್ರಮ ಜರುಗಿಸ್ತೀರಾ ಹೇಳಿ
ಅಲ್ಲ, ನೋಟಿಸ್ ಮಾಡ್ತಾರೆ.
ಇವಾಗ. ಈ ಯಾಕಂದ್ರೆ ಒನ್ ಅವರ್ ಇಂದ ನಾವು ಏನ್ ಗುಲಾಮ್ರುಗಳ? ನಮ್ಮ ಹಕ್ಕನ್ನ ನಾವು ಕೇಳಕ್ ಬಂದಿದೀವಿ ಇಲ್ಲಿ. ಒಂದು ಹೋರಾಟದ ಮೂಲಕ ನಿಮಗೆ ಕೇಳಕ್ ಬಂದಿದೀವಿ. ಬೇರೆಯವ್ರ ಇರ್ತಿದ್ರೆ ಬೇರೆಯವ್ರು ಹೇಳ್ತಿದ್ರೆ, ನೀವಿದ್ದು ಒಳಗೆ ಇದ್ದು ಆಚೆ ಬಂದಿಲ್ಲ ನೀವು ಸರ್. ಇನ್ನು ಇವ್ರು ಇದ್ರಲ್ಲ, ಇವ್ರ ಕಡೆಯಿಂದ ಮಾಹಿತಿ ತಗೋಬೇಕು ನೀವು.
ಇವ್ರು ಕೊಡ್ಬೇಕು, ಇವ್ರು ಕೊಡ್ಬೇಕು.
ಅದು ಅವ್ರ ತಪ್ಪು.
ನಾವು ಆರ್ ಎಂ ಸಿನಲ್ಲಿ ಚಳವಳಿ ಹೊರಡುವಾಗಲೇ ವಾಹನಗಳು ಏನಾದರೂ ಎಲ್ಲ ಬಂದರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ದಯವಿಟ್ಟು ಬೇಡಿ ಅಂತಂದು ನಾವೇನು ಹೇಳಿದ್ವಿ, ಇಲ್ಲ ಸ್ವಾಮಿ, ನಿಮ್ಮ ಜವಾಬ್ದಾರಿನ ನಾವು ವಹಿಸ್ಕೊಂಡು ಖಂಡಿತವಾಗಿ ಯಾರಿಗೂ ತೊಂದರೆ ಆಗದಿದ್ದ ಮಟ್ಟಿಗೆ ಚಳವಳಿಯನ್ನು ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ಮಾಡ್ಕೊಂಡು ಬಂದ್ವಿ. ನಾವು ಬಂದಿದಂಥ ಆಟೋಗಳಿರ್ಬೋದು, ಟ್ರ್ಯಾಕ್ಟರ್ಗಳಿರ್ಬೋದು, ಬೇರೆ ಇತರ ಎಲ್ಲ ವಾಹನಗಳನ್ನ ನಾವು ಇದ್ರೊಳಗಡೆ ಇವತ್ತು ತಂದು ನಿಲ್ಲಿಸ್ಕೊಂಡಿದ್ರೆ ಪರಿಸ್ಥಿತಿ ಏನಾಗ್ತದೆ ಯೋಚನೆ ಮಾಡ್ಬೇಕಲ್ವಾ? ನಾವು ಯಾಕೆ ಬೇಡ್ರಿ, ನಮ್ಮ ಸಮಸ್ಯೆನ ಸರ್ಕಾರಗಳು ಏನ್ ತೀರ್ಮಾನ ಮಾಡಬೇಕು, ನಮ್ಮ ಅಧಿಕಾರಿಗಳಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ಅಥವಾ ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ನಾವು ಬಹಳ ಒಮ್ಮನಸ್ಸಿನಿಂದ ಎರಡು ಸಂಘಟನೆ ಎಲ್ಲ ಪ್ರಗತಿ ಪಂಟ್ನವರೆಲ್ಲ ಸೇರಿ ನಾವು ಇಲ್ಲಿ ಒಂದು ಮನವಿ ಪತ್ರ ಕೊಡಕ್ ಬರ್ತೀವಿ ಅಂತಂದ್ರೆ ಆ ಮನವಿ ಪತ್ರ ಇಸ್ಕೊಳಕ್ಕೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಇಲ್ಲ ಅಂತಂದ್ರೆ ಇದು ನಾಚಿಕೆ ಆಗುತ್ತೆ. ಏನು ನೀವು ಹೇಳ್ಬಿಡಿ ನೇರವಾಗಿ, ನೀವು ಎಷ್ಟು ಜನ ಕೂತ್ಕೊಂಡ್ರು ಚಳವಳಿನ ನಾವು ಅದಕ್ಕೇನು ಕೇರ್ ಮಾಡೋದಿಲ್ಲ, ಅಥವಾ ನೀವು ಯಾವ ರೀತಿ ಚಳವಳಿ ಮಾಡಿದ್ರು ನಾವು ಅಧಿಕಾರಿಗಳು ಬರೋದಿಲ್ಲ ಅಂತ ನಮ್ಗೇನು ಗೊತ್ತಿಲ್ವಾ ಸ್ವಾಮಿ? ಮುಖ್ಯಮಂತ್ರಿನೇ ಚಳವಳಿ ಮಾಡಿ ಮುಂದೆ ಕುಣ್ಸ್ಕತ್ತೀವಿ, ರಾಜ್ಯಪಾಲರು ಕುಣ್ಸ್ಕತ್ತೀವಿ, ನಮ್ಗೇನು ತಹಸೀಲ್ದಾರ್ ಎ ಸಿ ಡಿ ಸಿ ಲೆಕ್ಕನ ಎಂಥದ್ದು ಇಲ್ಲ. ಬಟ್ ನಿಮ್ಮ ಬಗ್ಗೆ ಗೌರವ ಇದೆ, ಗೌರವಕ್ಕೆ ತಕ್ಕಾಗಿ ನಾವು ನಡ್ಕೊಳ್ಬೇಕು ಅಂತೀವಿ. ಯಾವತ್ತು ಯಾವುದೇ ಸಂಘಟನೆಗಳು ಬರಲಿ, ದೊಡ್ಡ ಸಂಘಟನೆ ಸಣ್ಣ ಸಂಘಟನೆ ಅಂತಲ್ಲ, ಹೋರಾಟಗಾರರಿಗೆ ಬಂದಾಗ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಅವ್ರಿಗೇನು ಕೊಡಬೇಕು, ಏನು ನಾವು ಏನು ನಿಮ್ಮ ಆಸ್ತಿ ಕೇಳ್ತೀವ ಸ್ವಾಮಿ? ಸರ್ಕಾರದಿಂದ ನಮ್ಗೆ ಅನ್ಯಾಯ ಆಗಿದೆ, ನಾವೊಂದು ಮನವಿ ಕೊಡ್ತಿದ್ವಿ, ಆ ಮನವಿ ತಕೊಳ್ಳಿ ಸರ್ಕಾರ.
ಏರಿಕೆ ಮಾಡಿರುವ ಇಂಧನ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು.
ಬಡವರ ವಿರೋಧಿ ಸರ್ಕಾರಕ್ಕೆ, ಸರ್ಕಾರಕ್ಕೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮೈಕ್ ಎಲ್ರಪ್ಪ? ಕರೀ ಅವನು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಇಳಿಯಿಸಿ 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 ಇಳಿಯಿಸಿ.
ಆಟೋದವನು
ಏಕಾಏಕಿ ಪೆಟ್ರೋಲ್ ದರವನ್ನು ಹೆಚ್ಚಿಸಿರುವ ರಾಜ್ಯ ಸರ್ಕಾರಕ್ಕೆ, ಏಕಾಏಕಿ ಸಾರ್ವಜನಿಕರು ಬರ ಹಾಕಿರುವ ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ, ಪ್ರಗತಿಪರ ಸಂಘಟನೆ ಒಕ್ಕೂಟಕ್ಕೆ, ಪ್ರವೀಣ್ ಶೆಟ್ಟಿ ಬಣಕ್ಕೆ.
ಬೇಕೇ ಬೇಕೇ ಬೇಕು, ಏನೇ ಬರಲಿ ಏನೇ ಬರಲಿ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಅಧಿಕಾರಂತೆ ಅಧಿಕಾರ, ಅಧಿಕಾರಂತೆ ಅಧಿಕಾರ, ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ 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 ಅನ್ಯಾಯ. ರೈತರಿಗೆ, ಹೋರಾಟಗಾರರಿಗೆ, ಆಟೋ ಚಾಲಕರಿಗೆ, ಆಟೋ ಸಂಘಗಳಿಗೆ, ಗಾಡಿ ಮಾಲೀಕರಿಗೆ, ಗೂಡ್ಸ್ ಗಾಡಿಗಳಿಗೆ, ಗೂಡ್ಸ್ ಗಾಡಿಗಳಿಗೆ, ಟೆಂಪೋಗಳಿಗೆ, ಟೆಂಪೋ ಚಾಲಕರಿಗೆ, ಟೆಂಪೋ ಮಾಲೀಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ತೈಲ ಬೆಲೆ ಏರಿಕೆ ಮಾಡಿರುವ ಸಚಿವರಿಗೆ, ತೈಲ ಬೆಲೆ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಪ್ರವೀಣ್ ಕುಮಾರ್ ಶೆಟ್ಟಿ ಬಣಕ್ಕೆ, ರೈತ ಸಂಘಕ್ಕೆ, ರೈತ ಸೇನೆಗೆ, ಕನ್ನಡ ಪರ ಒಕ್ಕೂಟಕ್ಕೆ, ರೈತ ಪರ ಸಂಘಟನೆಗಳಿಗೆ.
ಸರ್ಕಾರಕ್ಕೆ ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡೋ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೆಕ್ಕ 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 ಬೆಕ್ಕ. ಎಲ್ಲಿಯ ತನಕ ಹೋರಾಟ?
ಎಲ್ಲಿಯ ತನಕ ಹೋರಾಟ? ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಬೇಕೇ ಬೇಕು. ಭ್ರಷ್ಟಾಚಾರ ಸರ್ಕಾರಕ್ಕೆ, ಭ್ರಷ್ಟಾಚಾರ ಸರ್ಕಾರಕ್ಕೆ, ಇಂಥ ಸಚಿವರಿಗೆ, ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ. ಎಲ್ಲಿಯ ತನಕ ಹೋರಾಟ? ಎಲ್ಲೋ ಎಲ್ಲೋ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಜಿಲ್ಲಾಧ್ಯಕ್ಷರು, ಈಗಾಗಲೇ ಈ ರಾಜ್ಯ ಸರ್ಕಾರ ರಾತ್ರಾಂರಾತ್ರಿಗೆ ಬೆಳಗಾಗ ತನಕ ಏನು ಈ ತೈಲ ಬೆಲೆಗಳನ್ನು ಹೆಚ್ಚಳ ಮಾಡಿ ಈಗಾಗಲೇ ಈ ರಾಜ್ಯದ ಜನ ಸಂಕಷ್ಟದಲ್ಲಿದ್ದಾರೆ. ಎಲ್ಲ ಬೆಲೆಗಳು, ಆಹಾರ ಪದಾರ್ಥಗಳು ಎಲ್ಲ ಗಗನಕ್ಕೇರಿದೆ. ಇಂಥ ಸಂದರ್ಭದಲ್ಲಿ ಅವರು ಜೀವನ ಮಾಡೋದೇ ಕಷ್ಟ ಆಗಿರ್ತಕ್ಕಂಥ ಈ ನಿಟ್ ಜ ಇದರಲ್ಲಿ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಈ ರಾಜ್ಯ ಸರ್ಕಾರ ರಾತ್ರೋರಾತ್ರಿ ತೈಲ ಬೆಲೆಗಳನ್ನು ಹೆಚ್ಚಳ ಮಾಡಿದೆ. ಆದ್ದರಿಂದ ಇದು ಜನಗಳ ಮೇಲೆ ಗಾಯದ ಮೇಲೆ ಬರೆ ಎಳೆದಂಥ ಒಂದು ನಿಟ್ಟಿನಲ್ಲಿ ಸರ್ಕಾರ ನಡ್ಕೋತಾ ಇದೆ. ಇದನ್ನು ವಿರೋ ವಿರೋಧಿಸಿ ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮತ್ತು ಆಟೋ ಚಾಲಕರು ಹಾಗೂ ಬಸ್ ಮಾಲೀಕರು ಹಾಗೂ ಎಲ್ಲ ಲಾರಿ ಮಾಲೀಕರು ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆಗಳು ಒಗ್ಗೂಡಿ ಈ ದಿನ ಕೊಳ್ಳೇಗಾಲ ತಾಲೂಕಿನಲ್ಲಿ ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳಿಷ್ಟೇ, ಈ ಜನರಿಗೆ ಹೊರೆಯಾಗಂಥ ಯಾವುದೇ ಕೆಲಸಗಳು ಸರ್ಕಾರಗಳು ತಕ್ಷಣಕ್ಕೆ ಕ್ರಮ ಕೈಗೊಳ್ಬಾರ ಕೈಗೊಳ್ಳದೇನೆ ಯಾವುದೇ ಒಂದು ಬೆಲೆಗಳನ್ನು ಏರಿಕೆ ಮಾಡಬೇಕಾದ್ರೆ ಅದನ್ನು ಕೂಲಂಕುಷವಾಗಿ ವಿಚಾರಣೆಗಳನ್ನು ಮಾಡಿ ಜನರಿಗೆ ಇದರಿಂದ ತೊಂದರೆ ಆಗುತ್ತೆ ಏನೋ ಅನ್ನೋ ನಿಟ್ಟಿನಲ್ಲಿ ಅವರು ಈ ಬೆಲೆಗಳನ್ನು ಏರಿಕೆ ಮಾಡುವಂಥ ನಿರ್ಧಾರಗಳನ್ನು ತಗೋಬೇಕು. ಆದರೆ ಇವರು ಅದು ಯಾವುದೇ ಕೆಲಸಗಳನ್ನು ಮಾಡದೆ ಇವರು ಎಲ್ಲ ರೀತಿಯಲ್ಲೂ ಜನಗಳಿಗೆ ಅನ್ಯಾಯ ಆಗೋ ರೀತಿಯಲ್ಲೇ ಕೆಲಸ ಮಾಡ್ತಾ ಇದೆ ಈ ಸರ್ಕಾರ. ಅದರ ವಿರುದ್ಧ ರಾಜ್ಯಾದ್ಯಂತ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ರೈತಪರ ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಈಗಾಗಲೇ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿದೆ. ಮುಂದಿನ ದಿನಗಳಲ್ಲೂ ಸಹ ಇವರು ಈ ಬೆಲೆಯನ್ನು ಇಳಿಕೆ ಮಾಡದೆ ಅಂತ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಹೋರಾಟವನ್ನು ಕೈಗೊಳ್ತೀವಿ ಅಂತ ತಮಗೆ ಈ ಮುಖ ಮಾಧ್ಯಮಗಳ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಒಂದು ನೋಟಿಸ್ ಇಶ್ಯೂ ಮಾಡಬೇಕು. ನೋಟಿಸ್ ಇಶ್ಯೂ ಮಾಡಿ ಇಷ್ಟು ಬೆಲೆನ ನಾವು ಜಾಸ್ತಿ ಮಾಡ್ತೀವಿ ಅಂತ ಮಾಡಿದಾಗ, ನೋಟಿಸ್ ಇಶ್ಯೂ ಮಾಡಿದಾಗ ಆಗ ನಾವು ಪಬ್ಲಿಕ್ಕು ಅದಕ್ಕೊಂದು ಅಬ್ಜೆಕ್ಷನ್ ಹಾಕ್ಬೋದು, ಕೋರ್ಟ್ ನ್ಯಾಯ ಕೋರ್ಟ್ ನ್ಯಾಯ ನ್ಯಾಯದ ಹೋಗಿ ಮೊಕದ್ದಮೆ ಹಾಕ್ಬೋದು, ಮಾಡ್ಬೋದು. ಇವ್ರೇನು ಮಾಡ್ತಾರೆ, ಯಾವುದೇ ರೀತಿ ಮಾಡದೆ ಇದಕ್ಕಿದ್ದಾಗಲೇ ಏರಿಕೆ ಮಾಡಿಬಿಡ್ತಾರೆ. ಉದಾಹರಣೆಗೆ ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಸರ್ಕಾರ ಎಷ್ಟು ಅವರೇ ಇವರು ಅಕ್ರಮ ಮಾಡ್ತಾರೆ ಅದಕ್ಕೆ ಬಸ್ನ ಫ್ರೀ ಅಂತ ಕೊಟ್ಬಿಟ್ರು. ಐವತ್ತೆರಡು ಸೀಟ್ ಮಾತ್ರ ಕೂತ್ಕೊಳ್ಬೇಕು. ಇವ್ರೇನು ಮಾಡ್ತಾರೆ, ಐವತ್ತೆರಡು ಸೀಟ್ಗೆ ನೂರು ಸೀಟ್ ಕೂತ್ಕೊಂಡು ಫ್ರೀಯಾಗಿ ಓಡಾಡ್ತಾರೆ. ಈ ರೀತಿ ಎಲ್ಲ ಸರ್ಕಾರನೇ ಅಕ್ರಮ ಮಾಡಿದ್ರೆ ಇನ್ನು ಪಬ್ಲಿಕ್ ಎಲ್ಲಿ ನ್ಯಾಯ ಸಿಗುತ್ತೆ? ಒಂದು ಒಬ್ಬ ಬೈಕ್ದಾರರು ಒಂದು ಮೂರು ಜನ ಹೋಯ್ತು ಅಂದರೆ ಆರ್ ಟಿ ಒ ಹಿಡ್ದು ದಂಡ ಹಾಕ್ತಾರೆ. ಈ ಬಸ್ ರೋಡ್ನ ಯಾಕೆ ಕಾನೂನು ಚೌಕಟ್ಲಿ ಇದು ಮಾಡೋದಿಲ್ಲ? ಅದೇ ರೀತಿ ತೈಲ ಬೆಲೆ ಹೇಳ್ತೀನಿ ಮಾಡಿ.
ಎಲ್ಲ ಪ್ರಗತಿಪರ ಸಂಘಟನೆಗಳವರು ವಿರುದ್ಧ ಸ್ಟ್ರೈಕ್ ಮಾಡ್ತಿದ್ದೀವಿ. ಈಗ ಅಲ್ಲಿ ಸೆಂಟ್ರಲ್ ನಮ್ಗೆ ಇಲ್ಲಿಗೆ ನಮ್ಮ ಇಂಡಿಯಾಕ್ಕೆ ಎಷ್ಟು ಬರುತ್ತೆ ಲೀಟ್ರಿಗೆ ಐವತ್ತು ರೂಪಾಯಿ ನಮ್ಗೆ ಇಂಡಿಯಾಕ್ಕೆ ಸಿಗುತ್ತೆ ಪೆಟ್ರೋಲು ಡೀಸೆಲು ಅಂತಾರೆ. ಇವ್ರೊಂದು ಹತ್ತು ಪರ್ಸೆಂಟ್ ಅವ್ರೊಂದು ಹತ್ತು ಪರ್ಸೆಂಟ್ ಇಟ್ಕೊಂಡು ಪಬ್ಲಿಕ್ಗೆ ಎಪ್ಪತ್ತು, ಇಬ್ಬರು ಹತ್ತು ಪರ್ಸೆಂಟ್ ತೆರಿಗೆ ಇಟ್ಕೊಂಡು ಮಿಚ್ಚದನ್ನ ಕಮ್ಮಿಲಿ ನಮ್ಮ ಪಬ್ಲಿಕ್ಗೆ ತೈಲ ಬೆಲೆ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ.
ಕನ್ನಡ ಪರದ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಹಾಗೂ ರೈತ ಸಂಘ ಹಾಗೂ ನಮ್ಮ ಆಟೋ ಚಾಲಕರ ಸಂಘದವರು ಇವತ್ತು ಬೀದಿ ಇಳಿಗೋ ಕಾರಣ ಏನಂದರೆ ಬೆಲೆ ಏರಿಕೆ. ಸರ್, ಬೆಲೆ ಏರಿಕೆ ಇವರು ಯಾತಕ್ಕೆ ಜಾಸ್ತಿ ಮಾಡಿದ್ರು ಅಂದರೆ ಇವ್ರು ಮಾಡಿರೋ ಯೋಜನೆಗಳನ್ನ ತುಂಬೋಕ್ಕೋಸ್ಕರ ಇದು ಹಿಂಬಾಗ್ಲನ್ನ ತೆಗೆದಿದ್ದಾರೆ ಇವರು. ಆ ಯೋಜನೆಗಳನ್ನ ಪೂರ್ತಿ ಮಾಡೋಕ್ಕೋಸ್ಕರ ಒಂದು ಸ್ಟಾಂಪ್ ಇಪ್ಪತ್ತು ರೂಪಾಯಿ ಇದ್ದಿದ್ದನ್ನ ನೂರು ರೂಪಾಯಿ ಮಾಡ್ತಾರೆ. ಬಸ್ ಟಿಕೆಟ್ನ ಇದ್ದಿದ್ದನ್ನ ಇದ್ದಕ್ಕಿದ್ದಂಗೆ ಹೆಚ್ಚಳ ಮಾಡ್ತಾರೆ. ಪೆಟ್ರೋಲ್ ಬೆಲೆ ಇದ್ದಕ್ಕಿದ್ದಂಗೆ ಹೆಚ್ಚಳ ಮಾಡ್ತಾರೆ ಇವರು. ಆಮೇಲೆ ಕಸದ ವಿಲೇವಾರಿಗೋಸ್ಕರ ಮನೆ ಮನೆಗೆ ನೂರು ರೂಪಾಯಿ ಹಾಕ್ತಾರೆ. ಇದು ಸರ್ಕಾರ ಹೆಂಗೆ ತೀರ್ಮಾನ ತಗೋತಿದೆ ಅಂತಲೇ ಗೊತ್ತಾಗಲ್ಲ ನಮಗೆ. ಒಂದು ಇಂಧನ ಸಚಿವರು ಒಂದು ಸಭೆ ಮಾಡಿ ಈ ಥರ ಜಾಸ್ತಿ ಮಾಡ್ತೀನಿ ಅಂತ ನಮಗೆ ಕರ್ನಾಟಕ ಜನತೆಗೆ ತಿಳಿಸಲ್ಲ. ಇದಕ್ಕಿದ್ದಂಗೆ ರಾತ್ರೋರಾತ್ರಿ ಜಾಸ್ತಿ ಮಾಡಿಬಿಟ್ಟು ಕನ್ನ ಕರ್ನಾಟಕದ ಜನತೆಗೆ ಅನ್ಯಾಯವನ್ನು ಮಾಡ್ತಾರೆ ಇವರು. ಇದು ಬಡಪರ ಸರ್ಕಾರ ಅಂತ ಹೇಳ್ಕೊಂಡು ಬಂದು ಈಗ ಅಧಿಕಾರದಲ್ಲಿ ಕೂತ್ಕೊಂಡು ಇವತ್ತು ಬಡವರ ರಕ್ತ ಹೀರೋ ಕೆಲಸಗಳನ್ನ ಮಾಡ್ತಾರೆ ಇವರು. ಈ ಕೂಡಲೇ ನಾನು ಸರ್ಕಾರಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಎಚ್ಚರಿಕೆ ಏನು ಕೊಡ್ತೀವಿ ಅಂದರೆ, ಕೂಡಲೇ ನೀವು ಬೆಲೆನ ಏರಿಕೆನ ಕಮ್ಮಿ ಮಾಡಬೇಕು. ಇಲ್ಲದಿಂದರೆ ಈಗಾಗಲೇ ನಮ್ಮ ಪ್ರವೀಣ್ ಶೆಟ್ಟಿ ಬಣ ರಾಜ್ಯಾದ್ಯಂತ ಪ್ರತಿಭಟನೆ ಪ್ರತಿಭಟನೆ ಮಾಡ್ತಾ ಇದೆ. ತಿರ್ಗಾ ಇದನ್ನ ಇಳಿಕೆ ಮಾಡಲಿಲ್ಲ ಅಂದರೆ ಮುಂದೆ ತಿರ್ಗಾ ನಾವು ಬೀದಿಗೆ ಇಳಿದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತೆ. ನಾವು ಕೇಂದ್ರ ಸರ್ಕಾರ ಮಾಡಿದಾಗಲೂ ನಾವು ಪ್ರತಿಭಟನೆ ಮಾಡ್ಕೊ ಬಂದಿದ್ದೀವಿ. ಇವತ್ತು ರಾಜ್ಯ ಸರ್ಕಾರ ಮಾಡಿದೆ, ಅದ್ರ ವಿರುದ್ಧವೂ ನಾವು ಪ್ರತಿಭಟನೆ ಮಾಡ್ತಾ ಬಂದಿದ್ದೀವಿ ಇಂತ ಹೇಳ್ತಾ ನಂದು ಎರಡು ಮಾತು ನಾನು ಮುಗಿಸ್ತೀನಿ.